Welcome to my channel VHS Vlogs, ನನ್ನ ಲೋಕ. ಎಸ್, ಇಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ, ಇದು ಅದು ಯೂಸ್ ಆದಮೇಲೆ ಆಗಿರೋವಂಥದ್ದು ಹೇಗೆ ಪೇಂಟ್ ಹೋಗಿದೆ ಅಂತ. ಎಸ್, ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ನೀವು ಟೈಟಲ್ಲೇ ನೋಡಿರ್ತೀರ ಏನರ ಬಗ್ಗೆ ಇವತ್ತು ರಿವ್ಯೂ ಮಾಡ್ತಾ ಇದ್ದೀನಿ ಅಂತ. ಕ್ಲೀನ್ನೆಸ್ಟ್ ಮ್ಯಾಜಿಕ್ ಎರೇಸರ್ ಶಾರ್ಟ್ಸ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಇದು ಆಲ್ರೆಡಿ ರಿವ್ಯೂ ಮಾಡಿ ಹಾಕಿದ್ದೀನಿ. ಬಟ್ ನಾನೇ ಹೇಳೋದು ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಈ ಥರ ಬರುತ್ತೆ. ಇದ್ರ ಮೇಲೆ MRP ಬಂದು 329 ಇದೆ. ಬಟ್ ನಂಗೆ ಅಮೆಜಾನ್ನಲ್ಲಿ 200 ಪ್ಲಸ್ಸಿಗೆ ಸಿಕ್ಕಿದ್ದು. ಈ ಥರ ಬರುತ್ತೆ ಇದು ಪ್ರಾಡಕ್ಟು. ಇದನ್ನು ಯೂಸ್ ಮಾಡೋದು ಹೇಗೆ ಅಂದರೆ, ಶಾರ್ಟ್ಸಲ್ಲಿ ಒಂದು ಟೈಮ್ ತೋರಿಸಿದ್ದೀನಿ ಕ್ಲೀನಾಗಿ ನೋಡಿ. ಫಸ್ಟ್ ಇದನ್ನು ವೆಟ್ ಮಾಡಬೇಕು, ಫುಲ್ಲು ವೆಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಇಲ್ಲೇ ಕೊಟ್ಟಿದ್ದಾರೆ, ಯೂಶ್ವಲಿ ಸ್ಕ್ವೀಸ್ ಮಾಡಬಾರ್ದು, ಹಿಂಗೆ ಹಿಂಗೆಲ್ಲ ಪ್ರೆಸ್ ಮಾಡಬಾರ್ದು, ಹಿಂಗೆಲ್ಲ ತಿರುಗ್ಬಿಟ್ಟೆಲ್ಲ ಸ್ಕ್ವೀಸ್ ಮಾಡಬಾರ್ದು ಅಂತ. ಇದನ್ನು ಕೆಲವೊಂದ್ರ ಮೇಲೆ ಬಳಸಬಾರ್ದು ಅಂತಲೂ ಇದೆ. ಬಟ್ ನಾನು ಯೂಸ್ ಮಾಡಿದ್ದು ಇದನ್ನು ಕ್ರಯಾನ್ ಮಾರ್ಕಿಗೋಸ್ಕರ. ನಾವಿರೋದು ರೆಂಟೆಡ್ ಹೌಸು. ಏನಾಗುತ್ತೆ, ಕ್ರಯಾನಲ್ಲೆಲ್ಲ ಮಕ್ಕಳು ಬರೆದ್ಬಿಟ್ರೆ ಪಾಪ ಓನರ್ಸ್ಗೂ ಹಿಂಸೆ ಅಲ್ವಾ, ಅವರು ತುಂಬ ಕಷ್ಟಪಟ್ಟು ಕಟ್ಸಿರ್ತಾರೆ ಮನೆ. ಸೊ ಅದಕ್ಕೋಸ್ಕರ ತೊಗೊಂಡೆ. ಕೆಲವೊಂದು ಕಡೆಲ್ಲ ಅವಳು <coughs> ಸರಿ ಮುಂಚೆ ತುಂಬ ಬರೆಯೋಳು, ಈಗ ಕಮ್ಮಿ ಆಗಿದೆ. ಕ್ರಯಾನ್ ಮಾರ್ಕ್ ಇದರಲ್ಲಿ ತುಂಬ ಚೆನ್ನಾಗಿ ಹೋಗುತ್ತೆ. ಇದು ಆಲ್ರೆಡಿ ಯೂಸ್ ಮಾಡಿರೋದು. ಸೊ ನೋಡ್ತಿರೋದು ಮಲ್ಟಿ ಟೈಮ್ ಯೂಸ್ ಮಾಡ್ಬೋದು ಅಂತಾರೆ, ಬಟ್ ನಾನು ಒನ್ ಟೈಮ್ ಯೂಸ್ ಮಾಡಿಬಿಟ್ಟು ರಿವ್ಯೂ ಕೊಡ್ತಾಯಿದ್ದೆ. ಒಂದು ತುಂಬ ಕಡೆ ಯೂಸ್ ಮಾಡಿದ್ದೀನಿ ಇದನ್ನಾಗಲೇ, ಒಂದಷ್ಟು ಈ ಥರ ಆಗಿದೆ ಆಲ್ರೆಡಿ ಒಂದು. ಸೊ ಈಗ ಇದನ್ನು ತೋರಿಸ್ತೀನಿ ಹೇಗೆ ವರ್ಕ್ ಮಾಡುತ್ತೆ. ಶಾರ್ಟ್ಸಲ್ಲಿ ನಾನು ಕ್ಲೀನಾಗಿ ಹಾಕಿದ್ದೀನಿ. ನನ್ನ ಪ್ರಕಾರ ಇದಕ್ಕೊಂದು 4.5 ನಾನು ಕೊಡ್ತೀನಿ. ಕ್ರಯಾನ್ ಮಾರ್ಕೆಲ್ಲ ನಾನು ಕಿಚನ್ ಗ್ರೀಸಿಗೆ ಯೂಸ್ ಮಾಡಿಲ್ಲ. ಕಿಚನ್ ಗ್ರೀಸಿಗೆ ಯೂಸ್ ಮಾಡಬೇಕು ಅಂದರೆ ನಾವು ಹಾಟ್ ವಾಟರ್ ಅಂದರೆ ವಾರ್ಮ್ ವಾಟರ್ನ ಯೂಸ್ ಮಾಡಬೇಕಾಗತ್ತೆ. ಬಟ್ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಏಕೆಂದರೆ ನಾವು ಕಿಚನ್ದೆಲ್ಲ ಬೇಕಿದ್ರೆ ಸ್ಕ್ರಬ್ಬರೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀವಿ. ಇನ್ನು ಕ್ಲೀವೋ ನಾನು ತರಿಸಿಲ್ಲ, ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟಲ್ಲಿ. ಇದು ಬಂದು ನನ್ನ ಪ್ರಕಾರ 4.5. ಬಳಸೋದು ಹೇಗೆಂದರೆ ವೆಟ್ ಮಾಡಿ ಈ ಥರ ಸ್ಕ್ವೀಸ್ ಮಾಡಿ ನೆಕ್ಸ್ಟ್ ಇದನ್ನು ಗೋಡೆ ಮೇಲೆ ಎರೇಸ್ ಮಾಡಬೇಕು. ಇನ್ನೊಂದು ಏನಂದರೆ ಈ ಥರ ಪೇಂಟಿಂಗ್ಸ್ಗಳೆಲ್ಲ ಒಂದು ನಿಮಿಷ ತೋರಿಸ್ತೀನಿ. ಈ ಥರ ಪೇಂಟಿಂಗ್ಗಳಾದರೆ ಏನಾಗ್ಬಿಡುತ್ತೆ ಅಂದರೆ ಮೇಲ್ಗಡೆ ಇರೋ ಪೇಂಟ್ ಹೋಗ್ಬಿಡುತ್ತೆ. ಸೊ ತುಂಬ ಹುಷಾರಾಗಿ ಯೂಸ್ ಮಾಡಿ ನೋಡಿ. ನಂದು ಒಂದೆರಡು ಕಡೆ ಆ ಥರ ಆಯಿತು. ಅದು ನಮಗೆ negative mark. But crayon mark, pen mark ಹೋಗೋದು ಸ್ವಲ್ಪ ಕಷ್ಟ. ಈ ಪೆನ್ಸಿಲ್ ಮಾರ್ಕು, ಕ್ರಯಾನ್ ಮಾರ್ಕೆಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಶಾರ್ಟ್ಸಲ್ಲೂ ಹಾಕಿದ್ದೀನಿ. ಈಗ ನಿಮ್ಮೆದುರಿಗೆ ಒಂದು ಡೆಮೋ ಮಾಡಿ ಸಹ ತೋರಿಸ್ತೀನಿ. ಬನ್ನಿ, ಈಗ ಇದು ವೆಟ್ ಮಾಡಿಕೊಂಡು ಸ್ಕ್ವೀಸ್ ಮಾಡ್ಕೊಂಡು ಬರ್ತೀನಿ. ವೆಟ್ ನೋಡ್ತಿದ್ದೀರಾ ಅಲ್ವಾ ಹೆಂಗಿದೆ ಇದೆಲ್ಲ ಅಂತ. ನಿಮ್ಮ ಎದುರಿಗೇ ನಾನು ಎರೇಸ್ ಮಾಡಿ ತೋರಿಸ್ತೀನಿ. ಎಸ್, ಇಟ್ಕೊಂಡು ಸ್ವಲ್ಪ ಒತ್ತಬೇಕಾಗತ್ತೆ. ಎಸ್ ನೋಡಿ, ಪೆನ್ಸಿಲ್ ಮಾರ್ಕ್ ಕ್ಲೀನಾಗೋಯ್ತು.
ಕ್ರಯಾನ್ ಮಾರ್ಕಿಗೆಲ್ಲ ಸ್ವಲ್ಪ ಇದು ಮಾಡಬೇಕಾಗತ್ತೆ, ಬಟ್ ಪೆನ್ಸಿಲ್ ಮಾರ್ಕೆಲ್ಲ ಈಸಿಯಾಗಿ ಹೋಗುತ್ತೆ. ಇದೆಲ್ಲ ನಿಮಗೆ ಕಾಣಿಸ್ತಿರೋದೇನು ಏನಾದರೂ ಇದು ಶಾರ್ಪ್ ಇದರಲ್ಲಿ ಆಗಿರುವಂಥದ್ದು, ಕ್ರಯಾನ್ ಮಾರ್ಕು ಅಲ್ಲ ಇದು, ಪೆನ್ಸಿಲ್ ಮಾರ್ಕು ಅಲ್ಲ, ಕ್ರಯಾನ್ ಮಾರ್ಕೆಲ್ಲ ಕ್ಲೀನಾಗಿ ಹೋಗಿದೆ. ಎಸ್, ನೋಡಿದ್ರಿ ಅಲ್ವಾ? ಇದು ನಿನ್ನೆ ನಾನು ಮಾಡಿದ್ದು ನೋಡಿ ಯಾವ ಥರ ಆಗಿದೆ. ಪೇಂಟ್ ಹೋಗ್ಬಿಟ್ಟಿದೆ ಸ್ವಲ್ಪ, ಅಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಇತ್ತು, ಸೊ ಪೇಂಟ್ ಹೋಗ್ಬಿಟ್ಟಿದೆ. ಇದೇನೋ ಕಲೆ ಇದೆ, ನೋಡೋಣ ಹೋಗುತ್ತಾ? ಎಸ್, ಒರೆಸಿದ್ದೀನಿ, ನೋಡುವ ನೆಕ್ಸ್ಟ್ ಏನಾಗುತ್ತೆ ಅಂತ. ಈಗ ಸ್ವಿಚ್ ಒಂದು ತೋರಿಸೋಣ ಅನ್ಕೋತಾ ಇದ್ದೀನಿ. ಎಸ್, ಸ್ವಿಚ್ ಇಲ್ಲಿದೆ, ನೋಡೋಣ. ಎಸ್, ಇದೆಲ್ಲ ಸ್ವಲ್ಪ ಒತ್ತಿ ಒರೆಸ್ಬಿಟ್ರೆ ಹೋಗ್ಬಿಡುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ವಿಚ್ಚಸ್ ಎಲ್ಲ. ನೋಡಿ ನೋಡಿ, ಇದೆಲ್ಲ ಒತ್ತಿ ಒರೆಸ್ಬಿಟ್ರೆ ಸ್ವಲ್ಪ ಇದು ಪೇಂಟ್ ಬಿದ್ದಿರುವಂಥದ್ದು. ಈ ಸ್ವಿಚ್ಚು ನಾವು ಸ್ವಲ್ಪ ಒತ್ತಿ ಒರೆಸ್ಬೇಕಾಗತ್ತೆ. ಸ್ವಲ್ಪ ಟಕ ಟಕ ಸೌಂಡ್ ಆಯಿತು, ಸಾರಿ. ಎಸ್, ನೋಡಿದ್ರಿ ಅಲ್ವಾ ಹೇಗಿತ್ತು ಅಂತ. ಈ ಮಧ್ಯೆನೇ ಎಲ್ಲ ನಾವು ಕ್ಲೀನ್ ಮಾಡ್ಕೋಬೋದು. ನಾನು ಜಸ್ಟ್ ನಿಮಗೆ ವೀಡಿಯೋ ಪರ್ಪಸಿಗೆ ತೋರಿಸ್ತಾ ಇದ್ದೀನಿ. ಕಿಚನ್ದು ಒಂದು ತೋರಿಸ್ಬೇಕು ಅಂದರೆ ಸ್ವಲ್ಪ ವಾಮ್ ವಾಟ್ರಲ್ಲಿ ಯೂಸ್ ಮಾಡಬೇಕಾಗತ್ತೆ. ಸೊ ಕಿಚನ್ ಗ್ರೀಸಿಂದ ನಾನು ಹೇಳಲ್ಲ ಈಗಲೇ, ಬಟ್ ಇದೆಲ್ಲ ಸ್ವಿಚ್ ಅಂತೂ ನಿಮಗೆ ತುಂಬ ಕ್ಲೀನ್ ಆಯಿತು. ಇದು ಏನು ಅಂದರೆ ಪೇಂಟ್ ಮಾರ್ಕೆಲ್ಲ ಇದೆ ಇಲ್ಲಿ, ಅದು ಹೋಗಲ್ಲ. ಈ ಥರ ಕಲೆಗಳೇನಿದೆಯಲ್ಲ ಅದೆಲ್ಲ ಹೋಗುತ್ತೆ ಕ್ಲೀನಾಗಿ. ನೋಡಿ, ನಾನು ತುಂಬ ಒತ್ತು ಒರೆಸ್ತಿಲ್ಲ, ಸುಮ್ಮನೆ ಮೇಲೆ ಅಂತ ಇದ್ದೀನಿ ಅಷ್ಟೇ. ಎಸ್ ನೋಡಿ, ಎಸ್ ನೋಡಿ, ಇದೇ ಇದರಲ್ಲೇ ಮಾಡಿದ್ದು ನಾನೀಗ ಯಾವ ಥರ ಆಗಿದೆ. ಇದು ವಾಶ್ ಮಾಡಿದ್ರೆ ಇದು ಹೋಗ್ಬಿಡುತ್ತೆ. ಸೊ ನಾವು ಇದನ್ನು ತುಂಬ ಸತಿ ಸಹ ಯೂಸ್ ಮಾಡ್ಬೋದು. ಎಷ್ಟು ಟೈಮ್ ಒಂದು 4-5 ಸತಿ ಯೂಸ್ ಮಾಡ್ಬೋದು ಅನ್ಕೋತೀನಿ ನಾನು. ಏಕೆಂದರೆ ಇದನ್ನು ನಾನು ಸುಮಾರು ಗೋಡೆಗಳಿಗೆ ಬಳಸಿ ಹೀಗಾಗಿರೋದು. ಇನ್ನೂ ಇದರಲ್ಲಿ ಯೂಸ್ ಮಾಡ್ಬೋದು ನಾನು. ಕಿಚನ್ ಗ್ರೀಸಿಗೆಲ್ಲ ವಾಮ್ ವಾಟ್ರಲ್ಲಿ ಯೂಸ್ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಾನು ಇದಕ್ಕೆ 4.5 ರೇಟಿಂಗ್ ಕೊಡ್ತೀನಿ. ಬಟ್ ತುಂಬ ಜೆಂಟಲಾಗಿ ನಾವು ಯೂಸ್ ಮಾಡಬೇಕಾಗುತ್ತೆ. ಹೆಂಗೆ ನನಗೆ ತಿಕ್ಕದೆ ಎಲ್ಲ ಮಾಡಿದ್ರೆ ಏನಾಗುತ್ತೆ, ನೆನ್ನೆ ಯೂಸ್ ಮಾಡಿದರೆ ಸ್ವಲ್ಪ ನಾನು ಯಾವ ಥರ ಇತ್ತು ಅಂದರೆ ಪ್ರೆಸ್ ಮಾಡಿ ಒರೆಸೋ ಥರ ಇತ್ತು. ಕೆಲವೊಂದೆಲ್ಲ ಪೆನ್ನಲ್ಲಿ ಬರೆದು ಬಿಟ್ಟಿದ್ಲು ನನ್ನ ಮಗಳು. ಸೊ ಅದಕ್ಕೋಸ್ಕರ ಏನಾಯಿತು, ಈ ಥರ ಎಲ್ಲ ಕಿತ್ತೋಯ್ತು. ಇದು ನಾವು ಆದಷ್ಟು ಈ ಸ್ವಿಚ್ಗಳಿಗಿರ್ಬೋದು, ಇಲ್ಲೊಂದು ಕಲೆ ಇದೆ, ಎಷ್ಟು ಕ್ಲೀನ್ ಆಯಿತು ಗೊತ್ತಾ.
ನಿಮ್ಮ ಎದುರಿಗೆ ನಾನು ತೋರಿಸಿದ್ದೀನಿ ಹೇಗೆ ವರ್ಕ್ ಆಗುತ್ತೆ ಇದು ಅಂತ. ಸೊ ನೋಡಿ, ನಿಮ್ಮ ಮನೇಲೂ ಮಕ್ಕಳಿದ್ದಾರೆ, ಏಕೆಂದರೆ ಕೆಲವೊಂದು ಟೈಮ್ ನಮ್ಮ ಮಕ್ಕಳನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅವಾಯ್ಡ್ ಮಾಡಿದಷ್ಟು ಬೆಟರು. ಈಗ ನಾವೇನು ಮಾಡಿಬಿಟ್ಟಿದ್ದೀವಿ ಅಂದರೆ, ಅದು ಯೂಶ್ವಲಿ ಸೈಂಟಿಫಿಕಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಗೋಡೆ ಕರೆಕ್ಟಾಗಿ ಕಾಣಿಸುತ್ತೆ ಅಲ್ವಾ, ಹಾಗಾಗಿ ಅವ್ರಿಗೆ ಅದ್ರ ಮೇಲೆ ಬರೀಬೇಕು ಅಂತ ಅನ್ಸುತ್ತೆ ಅಂತ. ನನ್ನ ಮಗಳು ಸ್ಕೂಲಲ್ಲಿ ಒಂದು ಟೈಮ್ ಏನೋ ಫಂಕ್ಷನಲ್ಲಿ ಇದು ಡಿಸ್ಕಷನ್ ಆಗಿತ್ತು. ಬಟ್ ನಾವು ನಮ್ಮದೇ ಮನೆ ಆಗಿರಲಿ, ರೆಂಟೆಡ್ ಹೌಸೇ ಆಗಿರಲಿ, ನಮ್ಮ ಮನೆ ಆದರೆ ಒಂಥರ ಎಲ್ಲೋ ಗೀಚ್ಕೊಳ್ಳಿ ಬಿಡು ಅಂತ ಅನ್ಬೋದು. ಬಟ್ ರೆಂಟೆಡ್ ಹೌಸ್ ಆಗಿದ್ದಾಗ ನೆಕ್ಸ್ಟು ನಾವು ಏನೇ ಪೇಂಟ್ ಮಾಡಿಸ್ಕೊಟ್ರು ಕೆಲವೊಂದು, ಏಕೆಂದರೆ ನಾನು ನೋಡಿದ್ದೀನಿ ಕೆಲವೊಂದು ಮನೆಗಳಲ್ಲಿ, ನಮ್ಮ ಪಕ್ಕದ ಮನೆಯೇ ಎಷ್ಟು ಗಲೀಜಾಗಿತ್ತು ಅಂದರೆ ಪಾಪ ತುಂಬ ಕಷ್ಟ ಆಯಿತು ಅವ್ರಿಗೆಲ್ಲ ರಿಮೂವ್ ಮಾಡಿ ಪೇಂಟ್ ಮಾಡೋಕ್ಕೆಲ್ಲ. ಸೊ ಆದಷ್ಟು ನಾವು ಈ ಥರದನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ಈಗ ಮಕ್ಕಳು ಮಾಡಿರೋ ಮೆಸ್ನ ಸಹ ಕ್ಲೀನ್ ಮಾಡ್ಕೋಬೋದು. ಸೊ ನನ್ನ ಪ್ರಕಾರ 5 ಯಾಕೆ ಕೊಡ್ತಾ ಇಲ್ಲ ಅಂದರೆ ಈ ಥರ ಆಗೋಗ್ಬಿಡ್ತು ತುಂಬ ಯೂಸ್. ಮತ್ತು ಪೆನ್ ಮಾರ್ಕೆಲ್ಲ ಹೋಗಲ್ಲ, ತುಂಬ ಎಷ್ಟು ಎರೇಸ್ ಮಾಡಿದ್ರು ಪೆನ್ ಮಾರ್ಕ್ ಹೋಗಲಿಲ್ಲ, ಕೆಲವೊಂದು ಕಡೆ ಅಲ್ಲೇ ಇದೆ. ಇನ್ನು ತುಂಬ ಸರ್ಫೇಸಸ್ ಮೇಲೆ ಇದನ್ನು ಯೂಸ್ ಮಾಡ್ಬೋದು. ಯಾಕೆ ಹಿಂಗೆ ಶೇಕ್ ಆಯಿತು ಅಂದರೆ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಇದು ಬೆಟ್ಟದಾಗೆಲ್ಲ ಎಲ್ಲೆಲ್ಲಿ ಕಲೆ ಕಾಣಿಸುತ್ತೆ ಎಲ್ಲ ಸೊ ಅದು ಹಿಂಗಾಗಿ ಶುರು ಆಗಿಬಿಟ್ಟಿದೆ, ಅದೊಂಥರ ಕಾಯಿಲೆ ಆಗಿಬಿಡ್ತು ಇದನ್ನು ತರಿಸ್ಬಿಟ್ಟು. ಸ್ವಿಚ್ಚಸ್ ಮೇಲೆಲ್ಲ ನಿಮ್ಗೆ ಹಳೆಯ ಸ್ವಿಚ್ಗಳು ಹಳೆ ಮೇಲೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪಾಲಿಶ್ಡ್ ವುಡ್ಸು ಅದ್ರ ಮೇಲೆ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಡೋರ್ ನಮ್ಗೆ ಅಷ್ಟು ಗೊತ್ತಿಲ್ಲ ಯೂಸ್ ಮಾಡಬೇಕು ಮಾಡ್ಬೋದು ಅಂತ. ಸೊ ಡೋರ್ ಮೇಲೆ ಇದ್ದರೆ ನಾನು ಏನೂ ಯೂಸ್ ಮಾಡಿಲ್ಲ, ಮಾಡಬೇಕು. ಬಟ್ ಗೋಡೆ ಮೇಲಿರೋ ಕ್ರಯಾನ್ ಮಾರ್ಕಿಗೆಲ್ಲ ಇದು ರೀಸನೇಬಲ್ ರೇಟ್, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಇದು ಈಗ ಬಳಸಿರುವಂಥದ್ದು ನೀವು ನೋಡಿದ್ರಲ್ವ ಮುಂಚೆ ಹೇಗಿತ್ತು ಇತ್ತು ಅಂತ, ತುಂಬ ಚೆನ್ನಾಗಿದೆ. ನನ್ನ ಪ್ರಕಾರ ರೇಟಿಂಗ್ ತುಂಬ ಸತಿ ಹೇಳ್ಬಿಟ್ಟಿದ್ದಾಗಲೇ 4.5 ನಾನು ರೇಟಿಂಗ್ ಕೊಡ್ತೀನಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಇದನ್ನ ತೊಗೊಂಡು ಯೂಸ್ ಮಾಡಿ, ನಿಮಗೊಂದು ರೀಸನೇಬಲ್ ರೇಟಲ್ಲ ನೀವು ಮನೇನ ನೀಟಾಗಿ ಇಟ್ಕೋಬೋದು. Thank you.